But I am sure Muni ಅಲ್ಲಿ ಐದು ಕೋಟಿ ಆಫರ್ ಕೊಟ್ಟಿದ್ದನ್ನು ಸಹ I think that will be investigated. No mercy for Muni. ಏನಕ್ಕೆ ಅಂತಂದ್ರೆ ಆತನ ಪಾಪದ ಕೊಡ ತುಂಬಿದೆ. ಒಂದೆರಡು ಆಗಿದ್ರೆ ಬಿಟ್ಬಿಡ್ಬೋದಾಗಿತ್ತು, ಹಾಳ ಹೋಗ್ಲಿ ಅಂತ. ಪಾಪದ ಕೊಡ ತುಂಬಿದೆ. ಹಾಗಾಗಿ ಆ Muni should be taken into task. So ಸರ್ಕಾರ ಮಾಡುತ್ತೆ ಅಂತ ನಂಬಿಕೆ ಇದೆ, ಮಾಡ್ತಾ ಇದೆ ಸರ್ಕಾರ. ಆ, ಆಮೇಲೆ apart from this, Darshan fans ಗೋಳುಗಳು ನೋಡೋಕ್ಕಾಗ್ತಾ ಇಲ್ಲ. ಸುಮಾರು ಒಂದು ಎರಡು ಮೂರು ಲಕ್ಷ ಮೆಸೇಜ್ ಇದೆ ನನಗೆ, ಓದಕ್ಕಾಗಿಲ್ಲ. ಇಲ್ಲೇ ಮೊಬೈಲಲ್ಲಿ ಇದೆ. ಯಾವನ ಫ್ರೀ ಇದ್ರೆ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಒಂದು ಮೂರು ಲಕ್ಷ ಮೆಸೇಜ್ ಇದೆ. I can just understand the quantum. ಎಷ್ಟೋ ಜನ ಹೇಳಿದಾರೆ ನಮಗೆ ಬಸ್ ಚಾರ್ಜ್ ಕಾಸೆಲ್ಲ ಬರೋಕ್ಕಾಗಲ್ಲ ಸರ್, ಬಿಡ್ಬಿಡಿ ಅಂದ್ರೆ. ಸಿ, ಇಲ್ಲಿ ಪ್ರೊಟೆಸ್ಟ್ ನಾನು ಮಾಡ್ತೀನಿ ಬೇಕಾದ್ರೆ ಹತ್ತು ಜನ ಸಾಕು ನನಗೆ. ನಾನು ಹೇಳಿದೆ ಹತ್ತೇ ಜನ ಸಾಕು ಅಂತ, ಹತ್ತೇ ಜನ ಅವ್ರಿಗೆ ಸಾಕು. ಈ ಪ್ರೊಟೆಸ್ಟ್ ಅಂದ್ರೆ ಸಾವಿರ ಜನ ನೋಡ್ಕೊಂಡು ಶೋ ಶೋ ಮಾಡಕ್ಕಂತೂ ನಾವು ಬಂದಿಲ್ಲ. We want this to happen. In fact Arvind Kejriwal ವಿಚಾರದಲ್ಲಿ ಬರೀ ಸ್ಟೇಟ್ಮೆಂಟ್ ಕೊಟ್ಟಿದ್ದಷ್ಟೇ, ಪ್ರೊಟೆಸ್ಟ್ ಕೂಡ ಮಾಡಿಲ್ಲ. He got release. See, that's a power of a common man, that's a power power of the constitution. ನಮ್ಮ ದೇಶದ ಸಂವಿಧಾನದ ತಾಕತ್ತು. ಸತ್ಯವಾಗಿದ್ರೆ ಪ್ರತಿಯೊಬ್ಬರಿಗೂ ಸಂವಿಧಾನ ಜೊತೆಲಿ ನಿಂತ್ಕೊಳುತ್ತೆ. ನೀನು ಅಸತ್ಯದಿಂದ ಮುನಿ ತರ ಕೊನೆಯಲ್ಲಿ ನಾಶ ಆಗ್ತಾರೆ. ಮುನಿ ನಾಶ ಆಗ್ತಾನೆ. He will be destroyed by the system, systematically, legal ಆಗಿ. ನಾವ್ಯಾರು ಅವ್ರನ್ನ ಮುಟ್ಟಕ್ಕೆ ಹೋಗೋದಿಲ್ಲ. And we don't believe in that. ಅಹಿಂಸೆದಲ್ಲಿ ನಮ್ಗೆ ನಂಬಿಕೆ ಇಲ್ಲ. ಆಮೇಲೆ and we believe in the system. ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ, ಇಬ್ಬರಲ್ಲೂ ನಂಬಿಕೆ ಇದೆ. ಅದು ಸಿ ಬಿ ಐ ಆಗಿರ್ಬೋದು ಅಥವಾ ನನ್ ನಮ್ಗೇನೂ ಇಲ್ಲ, ಎಲ್ಲ ತನಿಖಾಧಿಕಾರಿಗಳೇ. ಸಿ ಬಿ ಐ ಅಂತಂದ್ರೆ ಮಫ್ತಿನಲ್ಲಿ ಇರ್ತಾರೆ, ಆ, ನಮ್ಮ ಪೊಲೀಸರು ಅಂದ್ರೆ ಯೂನಿಫಾರ್ಮ್ ಹಾಕೊಂಡಿರ್ತಾರೆ. ಇಬ್ಬರಿಗೂ ಒಂದೇ ಬ್ರೇನೆ, ಇಬ್ಬರಿಗೂ ಏನು ಸ್ಪೆಷಲ್ ಜೇಮ್ಸ್ ಬಾಂಡ್ ತರ ಏನಿಲ್ಲ. But whatever A C P Chandan has done, he has done a very good job. Investigation ವಿಚಾರದಲ್ಲಿ ತುಂಬಾ ಒಂದು ತನಿಖೆ ಮಾತ್ರ ಆ, Darshan, I mean Renuka ಸ್ವಾಮಿ ಕೊಲೆ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ನಡೆದಿದೆ. ಬಟ್ ಅಲ್ಟಿಮೇಟ್ ಆಗಿ ಫೈನಲ್ ಆಗಿ ಹೋಗ್ಬೇಕಂತ target. Yes, any question
sir, ಈ ಸಂಬಂಧಪಟ್ಟಂತೆ ನೀವು ಕಮಿಷನರ್ ಆಗಲಿ ಹೋಮ್ ಮಿನಿಸ್ಟರ್ ಸಂಪರ್ಕ ಮಾಡಿದ್ದೀರಾ?
sir? Four days ಮುಂಚೆನೆ ನಾನು ಇಮೇಲ್ ಹಾಕಿದ್ದೀನಿ. It has received it.
ಏನು ಹೇಳಿದ್ದಾರೆ ಅವರು?
ಏನು ರಿಪ್ಲೈ ನನಗೇನು ರಿಪ್ಲೈ ಬಂದಿಲ್ಲ. But I am sure it is ಅದು ಆಕ್ಷನ್ ಅಲ್ಲಿ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಅದು ಮುಂದಕ್ಕೆ ಸಂಬಂಧಪಟ್ಟಂತ ಇಲಾಖೆಗೆ ಫಾರ್ವರ್ಡ್ ಮಾಡಿದ್ದಾರೆ. ಸೊ it it's okay. ಅದಕ್ಕೋಸ್ಕರ ಎಸ್ ಐ ಟಿ ಫಾರ್ಮ್ ಆಗಿದ್ದು.
ಸರ್, ನೀವು ಹೇಳಿದ್ರಿ ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಒಂದು ವಿಡಿಯೋ ಬಿಟ್ಟಿರಿ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ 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 ಇಲ್ಲ ಸರ್, ಹಿಂಗೆ ಸೆಂಟ್ರಲ್ ಇದೇ ಥರ ಯಾವುದೋ ಇದೇ ಇದೇ ಸಂಬಂಧಪಟ್ಟಂಗೆ ಒಂದು ಎರಡು ಮೂರು ಕೇಸ್ಗಳಲ್ಲಿ.
ನೀವು ಬಂದು ತುಂಬ ಲೇಟ್ ಆಯಿತು.